ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು gurupournami ಪೂಜೆ ನೋಡೋಣ saibaba ಗುಡಿಯಲ್ಲಿ. ಇದು ಇರೋದು vaddarahalli, Magadi road, bengalore. ನನ್ನ ಹೆಸರು ಶಿವಕುಮಾರ್. ಬನ್ನಿ ಒಳಗಡೆ ಹೋಗೋಣ.
Believe Blogs ಇದು ಕನ್ನಡ ಚಾನೆಲ್ ಬ್ರೋ.
ಜನನೇ ತುಂಬಿ ಹೋಗಿದ್ದಾರೆ. ಒಳಗಡೆ ಹೋಗೋದು ತುಂಬ ಚಾಲೆಂಜಸ್ ಇದೆ. ಜನಸಾಗರ. ವರ್ಷಕ್ಕೊಮ್ಮೆ ಬರುವ ಗುರು ಪೌರ್ಣಮಿ ಅಲ್ವಾ? ನೋಡಿ ಜನ ನೋಡಿ ಎಷ್ಟು ರಶ್ ಇದೆ. ಲಕ್ಷಾಂತರ ಜನ ಬಂದಿದ್ದಾರೆಪ್ಪ. ಸೂಪರ್ ಸೂಪರ್ ಡೆಕೋರೇಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಅನ್ನ ಪ್ರಸಾದ ಲಕ್ಷಾಂತರ ಜನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ saibaba ಗುಡಿಯಲ್ಲಿ. ಭೀಮೇಶ್ವರ್ ಜೋಶಿ ಅವರು ಬಂದಿದ್ದಾರೆ, ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಧರ್ಮಕರ್ತರು. ಅದಕ್ಕೆ ಫುಲ್ಲು ರಶ್ ಇದೆ. ಕ್ರೌಡ್ ಒಳಗಡೆ ಈ ತರ ಕಾಣಿಸ್ತಿದೆ. ಆಚೆ ನಿಮಗೆ ಕಾಲಿಳಿಯಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದೆ. ಜನ ಅಂದ್ರೆ ಜನ, ಲಕ್ಷಾಂತರ ಜನ. ನಮ್ಗೆ ಸ್ಪೆಷಲ್ ಎಂಟ್ರಿ ಇದ್ದೇ ತುಂಬ ಕಷ್ಟ ಅನ್ನಿಸ್ತು. ಸಾಮಾನ್ಯ ಮನುಷ್ಯರಿಗಾದ್ರೂ ಸಿಕ್ಕಾಪಟ್ಟೆ ತೊಂದರೆ. ಆಚೆ ಹೋದ್ರೆ ಒಳಗೆ ಬರೋಕ್ಕಾಗಲ್ಲ. ನಾವು ಹಂಗಾಗಿ ಆಚೆನೇ ಹೋಗಿಲ್ಲ. ಕ್ಯೂವಲ್ಲಿ ನಿಂತವರು ಕನಿಷ್ಠ ಪಕ್ಷ ನಾಲ್ಕೈದು ಅವರ್ ನಿಲ್ಬೇಕಾಗಿತ್ತೇನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಜನ. ಗುರೂಜಿಗಳು ಬಂದಿದ್ದು ತುಂಬ ರಶ್ ಆಗೋಯ್ತು. ಅವ್ರು ಬಂದಿದ್ದ ಟೈಮ್ಗೆ ಸಿಕ್ಕಾಪಟ್ಟೆ ರಶ್ ಆಗೋಯ್ತು.
ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಅದ್ರ ವಿಡಿಯೋಸ್ ನಿಮಗೆ ಒಂದೊಂದಾಗಿ ಬರುತ್ತೆ, ನೋಡ್ತಾ ಇರಿ. Believe blogs ಇದೆಲ್ಲ ಕಂಟಿನ್ಯೂ ಆಗಿ ಬರ್ತು ಬರುತ್ತೆ ಒಂದೊಂದು. ಭೀಮೇಶ್ವರ ಜೋಶಿನ ನೋಡೋದೇ ತುಂಬ ಅಪರೂಪ. ಅವ್ರನ್ನ ನೋಡ್ಬೇಕಂದ್ರೆ ನೀವು ಶೃಂಗೇರಿಗೆ ಹೋಗ್ಬೇಕನ್ಸುತ್ತೆ. ಅಲ್ಲಿದ್ರೂ ಈ ಥರ ಇಲ್ಲಿ ಹೋಗುತ್ತಿಲ್ಲ. ಡೆಕೋರೇಷನ್ ಸೂಪರ್ ಆಗಿ ಮಾಡಿದ್ದಾರೆ, ನನಗೆ ತುಂಬ ಇಷ್ಟ ಆಯಿತು. ಮೇಲುಗಡೆ ಅಂತೂ ಟಾಪಲ್ಲೇ ಸಿಕ್ಕಾಪಟ್ಟೆ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಹೊರಟರು ಅಲ್ಲಿ ಸ್ಟೇಜ್ ಹತ್ರ ಹೋಗ್ತಾ ಇದ್ದಾರೆ. ನಮಗೆ ಮೇಲೆ ಹತ್ತಿದ್ದೀನಿ ನಾನು. ನೋಡಿ ಏನ್ ಜನ. ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ. Tata, bye bye, see you next.